Quality the best.
Okay.
ಆಮೇಲೆ ಇದು ಬಂದು 350 rupees. 100% washable item, ಏನೂ ಆಗಲ್ಲ
Okay okay ಓಕೆ sir.
ಸರ್. ಇದು ಬಂದು ಪ್ಲೇನು ಬ್ಯಾಕ್ ಪ್ರಿಂಟ್ ಬರುತ್ತೆ, 5 ಸ್ಲೀವ್ ಟಿ ಶರ್ಟ್ಸ್ ಸರ್.
ಓಹೋ.
ಇದು ಬಂದು ಪೋಲೋ ನೆಕ್ ಟಿ ಶರ್ಟ್ಸು, ಎಲ್ಲ ಬ್ರ್ಯಾಂಡೆಡ್ ಐಟಮ್ಸ್ ಸಿಗುತ್ತೆ, ಕ್ವಾಲಿಟಿ.
ಹ್ಞೂ
ಇದು ಬಂದು ಸರ್ ಟ್ರ್ಯಾಕ್ ಪ್ಯಾಂಟ್ಸ್, ಬಂದು ಕಾಟನ್ ಪ್ಯಾಂಟ್ಸು, 5 ಕಲರ್ಸ್ ಸಿಗುತ್ತೆ, M to ಹಿಡಿದು XXL ವರೆಗೂ.
ಸರ್, ಏನು ಸರ್ ಸ್ಪೆಷಲ್ ಆಗಿದೆಯಲ್ಲ ಸರ್ ಅದು?
ಎಸ್ ಸರ್, ಇದು ಬಂದು ಆಫರ್ ಶರ್ಟ್ಸು.
Offer shirt.
ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು, ನಮಸ್ಕಾರ ಹನುಮಂತ ನಗರ. ಎಸ್, ಇವತ್ತು ನಾನು ಇರೋ ಜಾಗ ಬಂದ್ಬಿಟ್ಟು ಹನುಮಂತ ನಗರ 50 ಫೀಟ್ ರೋಡಲ್ಲಿರುವಂಥ ಒಂದು ಬಟ್ಟೆ ಅಂಗಡಿಗೆ ಬಂದಿದ್ದೀನಿ. ಇಲ್ಲಿ ಬಂದು ನಿಮಗೆ ಜೀನ್ಸ್ ಪ್ಯಾಂಟ್ ಇರ್ಬೋದು, ಟೀ ಶರ್ಟ್ ಇರ್ಬೋದು, ಶರ್ಟ್ ಇರ್ಬೋದು, ಟ್ರ್ಯಾಕ್ ಪ್ಯಾಂಟ್ ಇರ್ಬೋದು. ಅದರಲ್ಲೂ ನಿಮಗೆ ಜೀನ್ಸ್ ಪ್ಯಾಂಟ್ ಅಂತೂ ತುಂಬ ಒಳ್ಳೊಳ್ಳೆ ಕ್ವಾಲಿಟಿ ಜೀನ್ಸ್ ಪ್ಯಾಂಟ್ ಸಿಗುತ್ತೆ. ನಿಮಗೆ ಅತಿ ಕಡಿಮೆ ಬೆಲೆಯಲ್ಲಿ ಬಟ್ಟೆ ಬೇಕು ಅಂತ ಹೇಳಿದ್ರೆ ಈ ಶಾಪ್ಗೆ ವಿಸಿಟ್ ಮಾಡ್ಬೋದು. ಈ ಶಾಪಲ್ಲಿ ವಿಶೇಷ ಏನಂತ ಹೇಳಿದ್ರೆ ನಿಮಗೆ ದೊಡ್ಡ ಸೈಜ್ ಪ್ಯಾಂಟ್ ಸಿಗುತ್ತೆ. ದೊಡ್ಡ ಸೈಜ್ ಪ್ಯಾಂಟ್ ಅಂದರೆ 40+ ಸೈಜ್ ಪ್ಯಾಂಟ್ ಏನು ಹುಡುಕ್ತಾ ಇದ್ದೀರೋ ಆ ಸೈಜ್ ಪ್ಯಾಂಟ್ಗಳು ಈ ಅಂಗಡಿಲಿ ಸಿಗುತ್ತೆ. ಒಂದ್ಸರಿ ವಿಸಿಟ್ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ.
ನಮಸ್ಕಾರ ಸರ್.
ನಮಸ್ಕಾರ, ಸಂಜು ಅಂತ,
ಸರ್, ತಮ್ಮ ಹೆಸರು? ಸಂಜೀವ್ ಅಂತೇಳಿ. ಸರ್, ತಮ್ಮ ಅಂಗಡಿ ಹೆಸರೇನು ಸರ್?
Mahaveer men's wear.
Sir, ಏನೇನು ಸಿಗುತ್ತೆ ಸರ್?
ಜೀನ್ಸ್ ಇದೆ, ಟ್ರ್ಯಾಕ್ ಪ್ಯಾಂಟ್ಸ್ ಇದೆ, ಫಾರ್ಮಲ್ ಪ್ಯಾಂಟ್ಸ್ ಇದೆ, ಟಿ ಶರ್ಟ್ಸ್ ಇದೆ, ಕಾರ್ಗೋ ಪ್ಯಾಂಟ್ಸ್ ಇದೆ, ಫಾರ್ಮಲ್ ಶರ್ಟ್ಸ್ ಇದೆ.
ಸರ್, ಜೀನ್ಸ್ ಪ್ಯಾಂಟ್ ಎಲ್ಲ ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಜೀನ್ಸ್ ಇದೆ ಸರ್, 1100 MRP ಇದೆ, ನಿಮಗೆ 700 ಆಗುತ್ತೆ, 10% ಡಿಸ್ಕೌಂಟ್ ಆಗುತ್ತೆ.
ಹಾಂ ಸರ್. ಓಕೆ
ಟಿ ಶರ್ಟ್ಸ್ ಇದೆ, 350, 400, 250 ಎಲ್ಲ ರೇಂಜ್ ಸಿಗುತ್ತೆ sir.
ಹಾಂ, Okay sir. Sir, T shirts ಎಲ್ಲ ಏನು ಪ್ರೈಸ್ ಸ್ಟಾರ್ಟ್ ಆಗುತ್ತೆ?
ಟಿ ಶರ್ಟ್ ಪ್ರೈಸ್ ಬಂದು ಸ್ಟಾರ್ಟಿಂಗ್ 250 ಇದೆ ಸರ್, ಚೆನ್ನಾಗಿರೋ ಕ್ವಾಲಿಟಿ.
ಓಕೆ ಸರ್, ಈಗ ನೀವು ಶರ್ಟ್ಸ್ ಎಲ್ಲ ಪ್ರೈಸ್ ಏನು sir?
Shirt starting rate 300 ಇಂದ ಇದೆ ಸರ್, 300 ಇಂದ ಹಿಡಿದು 1000 ವರೆಗೂ ಸಿಗುತ್ತೆ ನಮ್ಮ ಹತ್ರ.
Okay okay sir. Sir, ಮತ್ತೆ ನೀವು ಅಂಗಡಿ ಹೆಸರು ಕೇಳ್ಬಿಟ್ಟು ಅಡ್ರೆಸ್ ಕೇಳ್ತಾ ಇದ್ದೀನಿ ಸರ್.
ಹಾಂ, ಇದು ಬಂದು address ಮೋಕ್ಷ ಫ್ಯಾಷನ್ ಜ್ಯುವೆಲರಿ ಪಕ್ಕದ ಅಂಗಡಿ, Hanuman Nagar, 50 feet road, 50 feet road.
Hanuman Nagar ಇದು 50 feet ರೋಡಲ್ಲಿ ಬರುತ್ತೆ. Okay sir. Sir, ಈ ಲೊಕೇಶನ್ ಏನು ಸರ್ ಇದು ಬರೋದು?
ಇದು ಲೊಕೇಶನ್ ಪರ್ಫೆಕ್ಟ್ ಬಂದು 50 feet main road, GK Traders opposite.
ಹಾಂ, GK Traders opposite. Okay sir. ಆಮೇಲೆ ಟೈಮಿಂಗ್ಸ್ ಏನು ಸರ್ ನಿಮ್ಮ ಅಂಗಡಿದು?
Timings morning 10 to evening 10.
Okay sir, ನಿಮ್ಮ ಅಂಗಡಿಲಿ ಟೈಮಿಂಗ್ಸ್ ಆಯ್ತು. ಈಗ ಏನೇನು ಸಿಗುತ್ತೆ ಅಂತ ನೋಡೋಣ ಸರ್. ಈಗ T shirt ಸಿಗುತ್ತೆ ಅಂತ ಹೇಳಿ, ಶರ್ಟ್ ಸಿಗುತ್ತೆ ಅಂತ ಹೇಳಿ, ಜೀನ್ಸ್ ಪ್ಯಾಂಟ್ ಸಿಗುತ್ತೆ ಅಂತ ಹೇಳಿದ್ರೆ, ಆಮೇಲೆ ಪ್ರೈಸು ಸಹ ಹೇಳಿದ್ದೀರಾ ನೀವು.
Yes sir, T shirts ಇದೆ, ಶರ್ಟ್ಸ್ ಇದೆ, ಹೌದು, ಪ್ರೈಸು ಸಹ ಹೇಳಿದ್ದೀನಿ sir.
ಓಕೆ ಸರ್, ಆ ಕ್ವಾಲಿಟಿ ಎಲ್ಲ ನೋಡೋಣ ಸರ್ ಈಗ.
Sure.
Right sir, T shirts ಇದೆಲ್ಲ Sir, price ಏನು ಸ್ಟಾರ್ಟ್ ಸರ್ ಇದು?
Yes sir. ಸರ್, ಇದು ಬಂದು ಸ್ಟಾರ್ಟಿಂಗ್ ಪ್ರೈಸ್ 250, ಎಕ್ಸ್ಪ್ಯಾಂಡೇಬಲ್, ವಾಶ್ ಮಾಡಿದ್ರು ಏನು ತೊಂದರೆ ಆಗಲ್ಲ, ಕ್ವಾಲಿಟಿ the best.
ಹಾಂ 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 Okay
ಆಮೇಲೆ ಇದು ಬಂದು 350 rupees, all size available, M to XXL.
ಹಾಂ okay ಹಾಂ
ಆಮೇಲೆ ಇದು ಬಂದು 450, Premium quality, M to XXL size available.
ಹಾಂ Okay sir, ಇದರಲ್ಲಿ ನಿಮಗೆ ಸೈಜಸ್ ಹೇಳ್ತಾ ಇದ್ದೀರಾ, ಕಲರ್ಸ್ ಏನೋ ಸಿಗುತ್ತೆ ಸರ್ ಇಲ್ಲಿ?
Sizes ಎಲ್ಲ ಸಿಗುತ್ತೆ ಸರ್. ಕಲರ್ಸು ಸಿಗುತ್ತೆ ಸರ್, ಕಲರ್ಸು ಸಿಗುತ್ತೆ.
ಕಲರ್ಸ್ ಸಿಗುತ್ತೆ. ಓಕೆ, ಈಗ ಬಂದ್ರೆ ನಮಗೆ ಟ್ರಯಲ್ ಮಾಡ್ಕೊಂಡು ನೋಡ್ಬೋದು ನಾವು ಇಲ್ಲಿ.
ಹಾಂ, Yes sir.
Okay sir, trial ಮಾಡ್ಬಿಟ್ಟು ನೋಡಿ.
ಟ್ರಯಲ್ ರೂಮು ಇದೆ, ಆರಾಮಾಗಿ ಟ್ರಯಲ್ ಮಾಡ್ಬೋದು Sir.
ಓಕೆ, ಟ್ರಯಲ್ ರೂಮ್ ಇದೆ ಹೇಳ್ತಾ ಇದ್ದೀರಾ. Okay, start. Size sir, printer ತುಂಬ ಚೆನ್ನಾಗಿದೆ ಇದು.
ಸರ್, ಇದು ಬಂದು ಬರ್ಬರಿ ಬ್ರ್ಯಾಂಡ್ದು. ನಿಮಗೆ ಕಲರ್ಸು, ಡಿಸೈನ್ಸು, ಪ್ರಿಂಟೆಡ್ ಎಲ್ಲ ಸಿಗುತ್ತೆ.
ಯಾವುದಿದು? ಹಾಂ ಹಾಂ okay okay.
Pure cotton, 100% washable item, ಏನೂ ಆಗಲ್ಲ, ಕ್ವಾಲಿಟಿ ಚೆನ್ನಾಗಿರುತ್ತೆ.
ಹಾಂ ಓಕೆ ಓಕೆ ಓಕೆ. ಹ್ಞೂ ಸರ್, ಇದು
ಇದು ಅಷ್ಟೇ sir, cotton, pure cotton. Sizes ಸಿಗುತ್ತೆ, ಕಲರ್ಸು ಸಿಗುತ್ತೆ.
ಇದರೆಲ್ಲ ಸೈಜಸ್ ಸಿಗುತ್ತೆ, ಕಲರು ಸಿಗುತ್ತೆ.
Yes sir.
Okay okay okay.
ಇದು ಅಷ್ಟೇ ಸರ್, ಎಲ್ಲ ಪ್ರೀಮಿಯಂ ಐಟಮು.
ಹ್ಞೂ
550 ರೇಂಜ್ ಇದೆ, 450 ಹಾಕ್ಕೊಡ್ತೀವಿ. Quality the best, ಎಲ್ಲ ಸೈಜಸ್ಸು ಸಿಗುತ್ತೆ.
okay okay okay. ಎಲ್ಲ ಸೈಜ್ ಸಿಗುತ್ತೆ. S, M, L, XL, double XL ಸಿಗುತ್ತೆ.
S ಇಂದ ಹಿಡಿದು XXL ಇದೆ. ಹೌದು, ಎಸ್ ಸರ್, ಹಾಕೊಂಡು ಆರಾಮಾಗಿ ತೊಗೋಬೋದು
ನಾವು ಸೈಜಸ್ ನೋಡಿಕೊಂಡು ಹಾಕೊಂಡು ನೋಡ್ಕೊಂಡು ತೊಗೊಂಡು ಹೋಗ್ಬೋದು. ಓಕೆ ಸರ್.
ಸರ್. ಇದು ಬಂದು ಪ್ಲೇನು, ಬ್ಯಾಕ್ ಪ್ರಿಂಟ್ ಬರುತ್ತೆ, 5 sleeve T shirts, front plain ಇದೆ, ಬ್ಯಾಕ್ ಬಂದು ಪ್ರಿಂಟ್ ಸೈ ಫುಲ್ ಡಿಮ್ಯಾಂಡಲ್ಲಿದೆ, ಆನ್ ಡಿಮ್ಯಾಂಡ್ ಇದಾಗ್ತಾ ಇದೆ ಸೇಲು.
ಸೈ ಓಹೋ, okay, front plain ಇದೆ, ಬ್ಯಾಕ್ ಪ್ರಿಂಟ್. ಓಕೆ ಓಕೆ, ತುಂಬ ಡಿಫ್ರೆಂಟ್ ಆಗಿದೆ ಅಲ್ಲ. ಓಕೆ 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 ಓಕೆ.
ಆಮೇಲೆ ಈ ಥರ ಬರುತ್ತೆ, ಬ್ಯಾಕ್ ಪ್ರಿಂಟ್ ಬರುತ್ತೆ, ಆಲ್ ಸೈಜ್ ಅವೈಲೇಬಲ್ ಇದೆ.
ಹಾಂ ಹಾಂ
ಎಮ್ ಇಂದ ಹಿಡ್ದು L, XL, XXL, 3XL ವರೆಗೂ ಸಿಗುತ್ತೆ ಐಟಮ್ ಇದು. ಕಲರ್ಸು ಸಿಗುತ್ತೆ, 10 ಕಲರ್ಸ್ ಟು 15 ಕಲರ್ಸ್ ಇದೆ
ಓಕೆ ಸರ್, ಇದೆಲ್ಲ ಪ್ರೈಸ್ ಎಷ್ಟಂದ್ರೆ ಇದು
ಸರ್. ಇದೆಲ್ಲ 400 ಬೀಳುತ್ತೆ, 550 ಇದೆ, 400.
400 ಬೀಳುತ್ತೆ, 400 ಇದೆ. ಅಂದರೆ ನೀವು ಹೇಳ್ತಾ ಇರೋದು ಫೈನಲ್ ಪ್ರೈಸ್ ಇದು, final price ಸಿಗುತ್ತೆ.
Yes sir, yes sir, quality the best ಕೊಡ್ತೀನಿ.
ಓಕೆ ಓಕೆ ಸರ್, ಇದೆಲ್ಲ ಮನೆ ವಾಶ್ ಆಗುತ್ತಲ್ಲ ಸರ್ ಇದು?
ಹೌದು ಸರ್, ಆರಾಮಾಗಿ ವಾಶ್ ಮಾಡಿ, ಏನು ತೊಂದರೆ ಇಲ್ಲ
ಓಕೆ ಓಕೆ.
ಸರ್. ಇದು ಬಂದು ಪೋಲೋ ನೆಕ್ ಟಿ ಶರ್ಟ್ಸು, ಎಲ್ಲ ಬ್ರ್ಯಾಂಡೆಡ್ ಐಟಮ್ ಸಿಗುತ್ತೆ.
ಹ್ಞೂ
US Polo, CK, Armani, Levi's, Tommy, ML, XL, double. Sir ಇದು ನೋಡಿ sir, polo neck T shirts, all sizes available, M to XXL, premium quality. ಇದು ನೋಡಿ ಸರ್, ಈ ಥರ. ಆಮೇಲೆ ಇದು ಬಂದು ಝಾರಾ ಟಿ ಶರ್ಟ್ಸ್, ಸೈಜಸ್ಸು ಸಿಗುತ್ತೆ, ML, XL, XXL.
So ಎಲ್ಲ ಏಜ್ವರೆಗೂ ಆಗುತ್ತಲ್ಲ ಇದು?
Yes sir, yes sir.
ಎಲ್ಲ ಏಜ್ವರೆಗೂ ಆಗುತ್ತೆ. ನಿಮ್ಮ ಚಿಕ್ಕ ಏಜಿಂದವರೆಗೂ ದೊಡ್ಡವ್ರ ಏಜ್ವರೆಗೂ ಆಗುತ್ತೆ.
ಚಿಕ್ಕ ಏಜಿಂದ ಹಿಡಿದು ದೊಡ್ಡ ಏಜ್ವರೆಗೂ ಎಲ್ಲರಿಗೂ ಸಿಗುತ್ತೆ,
ಯಾಕಂದ್ರೆ ಎಲ್ಲ ನೋಡಿ ಇದು ಎಷ್ಟು ಚೆನ್ನಾಗಿದೆ, ಬ್ರಾಂಡೆಡ್ ಕ್ವಾಲಿಟಿನೂ ಚೆನ್ನಾಗಿದೆ, ವಾಶ್ಗೂ ಏನಾಗಲ್ಲ ಇದು. ಆಮೇಲೆ ಮನೆ ವಾಶ್ ಮಾಡ್ಬೋದು ಇದು.
ಏನು ತೊಂದರೆ ಇಲ್ಲ, ವಾಶ್ ಆರಾಮಾಗಿ ಮಾಡಿ.
ನಮ್ಗೇನಂದ್ರೆ ಝೀರೋ ಮೇಂಟೆನೆನ್ಸ್ ಬೇಕು, ಡ್ರೈ ಕ್ಲೀನ್ ಕೊಡದೇ ಇರೋಂಥ ಬಟ್ಟೆಗಳು ಹಾಕೊಳ್ಳೋಂಗಿದೆ ಈ ಅಂಗಡಿ ಬರ್ಬೋದು ಸರ್.
ಹೌದೌದು, ಅಷ್ಟೇ.
ಅಂಗಡಿ ಮತ್ತೆ ಕೇಳ್ತೀನಿ ಸರ್, ಅಂಗಡಿ ಹೆಸರೇನದು?
Yes sir, Mahaveer men's wear, Hanumanthnagar, 50 feet road.
okay, Hanumanth ನಗರದಲ್ಲಿ ಇದೆ ಇದು, 50 feet road ಅಂತ ಹೇಳಿದ್ದೀರಾ.
ಹೌದು, GK traders.
GK traders ಎದುರುಗಡೆ ಅಂಗಡಿ ಇದೆ ಅಂತ. ಓಕೆ ಸರ್, ಟೈಮಿಂಗ್ಸ್ ಬಂದ್ಬಿಟ್ಟು ನೀವು ಹೇಳಿರೋದು?
Timings to morning 10 to night 10.
Okay sir, ಅದೇ ನೀವು ಹಾಕೋ ಬಟ್ಟೆಗಳೆಲ್ಲ ಬಂದು ಎಕಾನಮಿ ರೇಂಜ್ ಇದೆ, ಯಾರು ಬೇಕಾದ್ರೂ ಹಾಕೋಬಹುದು.
ಕ್ವಾಲಿಟಿನೂ ಕೊಡ್ತೀನಿ.
ಆಮೇಲೆ ಟೀ ಶರ್ಟ್ಸು ಅಷ್ಟೇ, ಪ್ರೈಸ್ ಎಷ್ಟು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದೀರಾ?
ಟಿ ಶರ್ಟ್ಸ್ 250ಯಿಂದ ಇದೆ ಸರ್ ಸ್ಟಾರ್ಟಿಂಗ್, 250 ಸ್ಟಾರ್ಟಿಂಗ್.
250 ಸ್ಟಾರ್ಟ್ ಆಗುತ್ತೆ. ಓಕೆ, ಆಮೇಲೆ ನೀವು ಡಿಸ್ಕೌಂಟು ಕೊಡ್ತಾ ಇದ್ದೀರಾ, ರೈಟ್ ಸರ್.
ಆಮೇಲೆ ಎಸ್ ಸರ್, ಡಿಸ್ಕೌಂಟು ಕೊಡ್ತಾಯಿದ್ದೀವಿ.
ಇದು ಬಂದು sir track pants.
Sir, track ಮಾಡೋದು ಇದೆಲ್ಲ ಕಾಟನಾ?
ಕಾಟನು ಇದೆ, ಜರ್ಸಿನೂ ಇದೆ.
ಇದೆಲ್ಲ ಜೆರ್ಸಿ ನೀವು ತೋರಿಸ್ತಾ ಇರೋದು.
ಇದು ಬಂದು Jersey sir.
Okay sir, ಇದು ಪ್ರೈಸ್ ಇದು
ಆಮೇಲೆ ಇದು ಪ್ರೈಸ್ ಬಂದು 350. Yes sir.
350 ನೀವು ಹೇಳ್ತಿರೋದು final price.
Yes sir, 350.
Okay sir, but ನಿಮ್ಮದೆಲ್ಲ ಓ ಓಕೆ ಓಕೆ.
ಆಮೇಲೆ ಬಂದು ಬ್ಯಾಕ್ ಪ್ರಿಂಟ್ ಬರುತ್ತೆ ಈ ಥರ. ಎಲ್ಲ ಬ್ರ್ಯಾಂಡಲ್ಲಿ ಸಿಗುತ್ತೆ. ನೈಕ್, ಅಡಿಡಾಸ್, ಪೂಮಾ, ರೀಬಾಕ್.
ಹಾಂ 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 ಹಾಂ
ಕಲರ್ಸ್ ಚಾಟ್ಸು ಸಿಗುತ್ತೆ. ಸೈಜು M L XL ಇಂದ XXL ವರೆಗೂ ಇದೆ.
ಹಾಂ.
ಆಮೇಲೆ ಇನ್ನೂ ದೊಡ್ಡ ಸೈಜ್ ಬೇಕಂದ್ರೆ 5XL ವರ್ಗೂ ಇದೆ.
ಓಹೋ, ಹಾಂ, ಸ್ವಲ್ಪ ದಪ್ಪ ಇರೋರು ಬಂದಾಗ ಹಾಕೊಂಡು ನೋಡಿ ತೊಗೊಂಡೋಗ್ಬೋದು.
ದಪ್ಪ ಇರೋರ್ಗು. Yes sir. Size ಪ್ರೈಸ್ ಅಂದರೆ 50 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ.
ಅದಕ್ಕೇನು ಪ್ರೈಸ್ ಚೇಂಜ್ ಆಗುತ್ತಾ? ಎಕ್ಸ್ಟ್ರಾ ಆಗುತ್ತೆ.
Yes sir.
Okay sir. Sir, ಏನೇ ಆದ್ರೂ ಸ್ವಲ್ಪ ಡಿಸ್ಕೌಂಟ್ ಇರುತ್ತಲ್ಲ ಸರ್?
ಹೌದು ಸರ್, ಹೌದು ಸರ್, ಇರುತ್ತೆ.
ರೈಟ್ ಸರ್. ಸರ್, ಇದರಲ್ಲಿ ನೀವು ಹೇಳ್ತಾ ಇರೋದು ಎಲ್ಲ ಕಲರ್ಸ್ ಸಿಗುತ್ತೆ, ಎಲ್ಲ ಸೈಜ್ ಸಿಗುತ್ತೆ.
ಎಲ್ಲ ಕಲರ್ಸು ಸಿಗುತ್ತೆ. ಫೈವ್ ಕಲರ್ಸ್ ಇದೆ. M L XL, XXL ವರೆಗೂ ಇದೆ.
ಇದೆಲ್ಲ ನೀವು ಹೇಳಿ.
ಆಮೇಲೆ ದೊಡ್ಡ ಸೈಜ್ ಬೇಕಂದ್ರೆ 3XL ಇಂದ ಹಿಡ್ದು 6XL ವರೆಗೂ ಇದೆ.
ಓಕೆ ಸರ್, ಇದೆಲ್ಲ ಬಂದ್ಬಿಟ್ಟು ನೀವು ಹೇಳ್ತೀರಿ ಜೆರ್ಸಿ ಮೆಟೀರಿಯಲ್.
ಹಾಂ, Jersey material.
Okay, ಇದೆಲ್ಲ ನಿಮ್ಗೆ ಯಾವಾಗಲೂ ಸಿಗುವಂಥ ಐಟಮ್ಗಳು ನಿಮ್ಮ ಹತ್ರ.
Yes sir.
Right sir.
Sir, ಇದು ಬಂದು ಕಾಟನ್ ಪ್ಯಾಂಟ್ಸು, ಫೈವ್ ಕಲರ್ಸ್ ಸಿಗುತ್ತೆ. M to ಹಿಡ್ದು XXL ವರೆಗೂ ಇದೆ. M L XL, XXL.
ಹ್ಞೂ
Colour charts ಸಿಗುತ್ತೆ. ಕ್ವಾಲಿಟಿನೂ the best.
ಹ್ಞೂ
ನಿಮಗೆ ಕಲರ್ ಶ್ರಿಂಕೇಜ್ ಆಗೋದು ಏನು ಪ್ರಾಬ್ಲಮ್ ಆಗಲ್ಲ.
ಹ್ಞೂ. ಸೊ ಇದರಲ್ಲಿ ಎಲ್ಲ ಸೈಜ್ ಸಿಗುತ್ತಲ್ಲ?
ಎಸ್ ಸರ್, ಇದರಲ್ಲೆಲ್ಲ ಸೈಜ್ ಸಿಗುತ್ತೆ ನಿಮಗೆ. ಎಮ್ ಇಂದ ಹಿಡ್ದು XXL ವರೆಗೂ ಇದೆ.
ಓಕೆ, ಇದು ಮನೆ ವಾಶ ಆಗುತ್ತೆ.
ಆಮೇಲೆ ದೊಡ್ಡ ಸೈಜ್ ಬೇಕಂದ್ರೆ 3XL to 5XL ವರೆಗೂ ಇದೆ ಸರ್.
ಇದು ಮನೆ ವಾಶ್. ಓಕೆ, ಇದು ಅಷ್ಟೇ ಯಾವಾಗಲೂ ಸಿಗುವಂಥ Item.
Yes sir.
Okay sir, ಏನು ಸರ್ ಸ್ಪೆಷಲ್ ಆಗಿದೆಯಲ್ಲ ಸರ್ ಅದು?
Yes sir, ಇದು ಬಂದು offer shirts. 3 Packet shirt ಬಂದು 750 ರುಪೀಸ್ ಬೀಳುತ್ತೆ.
Offer shirts. ಓಕೆ.
ಅಕಸ್ಮಾತ್ ಯಾರ್ಯಾರ ಕಮ್ಮಿ ಶರ್ಟ್ಸ್ ಬೇಕು ಅಂತ ಕೇಳಿದ್ರೆ ಇಂಥ ಕ್ವಾಲಿಟಿ ಇದೆ.
ಹಾಂ
ಈ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಏನೂ ಆಗಲ್ಲ, ಶ್ರಿಂಕೇಜ್ ಪ್ರಾಬ್ಲಮ್ ಆಗಲ್ಲ.
ಹಾಂ ಹಾಂ. ಓಕೆ ಸರ್, ಇದೆಲ್ಲ ಫುಲ್ ಸ್ಲೀವ್ ಇದು?
Full sleeve sir.
Okay okay,
Full sleeve ಬರುತ್ತೆ, ಡಿಸೈನ್ ಸಿಗುತ್ತೆ, ಪ್ರಿಂಟ್ ಸಿಗುತ್ತೆ, ಪ್ಲೇನ್ ಸಿಗುತ್ತೆ.
ಚೆನ್ನಾಗಿದೆಯಲ್ಲ ಸರ್ ಬಟ್ಟೆ ಎಲ್ಲ?
Yes sir, 100% pure cotton sir.
Cotton ಇದು? Okay okay.
Quality the best ಇರುತ್ತೆ.
ಹಾಂ ಹಾಂ.
ಆಮೇಲೆ ಎಲ್ಲ ಸೈಜಸ್ಸು ಇದೆ. ಎಮ್ ಇಂದ ಹಿಡ್ದು XXL ವರೆಗೂ ಸಿಗುತ್ತೆ.
ಓಕೆ ಓಕೆ.
ಮೂರು ಪೀಸ್ ಪ್ಯಾಕೆಟ್ ಬರುತ್ತೆ.
ಹಾಂ.
750 ರೂಪಾಯಿ ಆಗುತ್ತೆ ಇದು.
Okay sir.
Quality the best.
Okay sir, ಇನ್ನೊಂದೆರಡು ಬಂಚ್ ತೆಗಿತೀರಾ
Yes sir.
Sir? ಈಗ ನನಗೊಂದು ಡೌಟು. ಏನು ಸರ್, ಈಗ ಇದರಲ್ಲಿ ಎರಡು ಶರ್ಟ್ ತಗೊಳ್ತೀನಿ, ಇದ್ರಲ್ಲಿ ಒಂದು ಶರ್ಟ್ ಆ ಥರ ಕೊಡ್ತೀರಲ್ಲ?
Yes sir, ಹೇಳಿ ಸರ್. ಹಾಂ ಸರ್, ಆ ಥರನೂ ತೊಗೋಬೋದು ನೀವು. ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋಬೋದು, ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು.
ಓಕೆ, ಇದ್ರಲ್ಲಿ ನನಗೆ ನೋಡಿ ಎಲ್ಲ ಇಷ್ಟ ಆಯ್ತು ನಂಗೆ ಈಗ.
ಎಸ್ ಸರ್.
ಓಕೆ, ಇದರಲ್ಲಿ ಇದು ಇಷ್ಟ ಆಯ್ತು, ಆ ಥರ ಮಾಡ್ಕೋಬೋದು ನಾವು.
ಎಸ್ ಸರ್, ಆರಾಮಾಗಿ ಮಾಡಿ, ಆರಾಮಾಗಿ ತೊಗೋಬೋದು ನೋಡಿ.
ಓಕೆ. ಹಾಂ, ಹಾಗೆ.
ಪ್ರೀಮಿಯಂ ಕ್ವಾಲಿಟಿ ಚೆನ್ನಾಗಿರುತ್ತೆ. ಕ್ವಾಲಿಟಿ ಏನೂ ಆಗಲ್ಲ, ಕಪ್ ಬಟ್ಟೆದು ಶ್ರಿಂಕು ಆಗಲ್ಲ, ಏನೂ ಆಗಲ್ಲ, ಕ್ವಾಲಿಟಿ ಇರುತ್ತೆ.
ಹಾಂ, ಈಗ ನೋಡಿ, ಈಗ ಇದು ಸಿಂಪಲ್ ಆಗಿದೆ ಬಟ್ಟೆ ನನಗೆ. ಹ್ಞೂ. ಓಕೆ, ನೋಡಿ, ಇದ್ರಲ್ಲಿ ಒಂದು ಬಟ್ಟೆ ಶರ್ಟ್ ತಗೋಬೋದು ನಾವು, ಇದ್ರಲ್ಲಿ ಒಂದು ತಗೋಬೋದು ನೋಡಿ, ಇದ್ರಲ್ಲಿ ಬೇಕಾದ್ರೆ ಒಂದು ನಾವು ತಗೋಬೋದು.
ಹೌದು ಸರ್, ನಿಮ್ಗೆ ಬೇಕಾದ್ರೆ ಮಿಕ್ಸ್ ತೊಗೋಬೋದು. ಎಸ್ ಸರ್,
750 ರುಪೀಗೆ ನಿಮಗೆ.
ವೆರೈಟೀಸು ಸಿಗುತ್ತೆ ನಿಮ್ಗೆ ಇದರಲ್ಲಿ.
ಹಾಂ,
ಎಷ್ಟು ಬೇಕು ಅಷ್ಟು ಪೀಸಸ್ಸು ಸಿಗುತ್ತೆ.
ಓಕೆ, 250 ಈಚ್ ಒಂದು ಶರ್ಟ್ ಬೀತು.
Yes sir, each
but ಏನೇ ಕಾರಣಕ್ಕೂ ಸಿಂಗಲ್ ಶರ್ಟ್ ಕೊಡಲ್ಲ ಅವರು, ಮೂರು Shirt ತಗೊಳ್ಳೇಬೇಕಾಗತ್ತೆ ನಿಮಗೆ.
single. ಹೌದು ಸರ್, ಮೂರು shirt,
ಯಾಕೆಂದ್ರೆ ಇದು ಬಂದ್ಬಿಟ್ಟು ಮೂರು ಶರ್ಟ್ ತಗೊಂಡ್ರೆ ಅವ್ರಿಗೆ.
ಮೂರು shirt, offer shirts.
ಹಾಂ, okay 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 sir. Sir, ಇದೊಂದು ಎಲ್ಲೋ ಶರ್ಟ್ ತೆಗಿ ಸರ್ ಇದು.
Yes sir.
ಇದು ನೋಡಿ ಸರ್, ಈ ಥರ ಪ್ರಿಂಟ್ ಬರುತ್ತೆ.
ಓಕೆ, ನೋಡಿ ಇದು ಆನ್ ಜೀನ್ಸ್ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಆಮೇಲೆ ಇದೆಲ್ಲ
ಜೀನ್ಸ್ ಮೇಲೆ ಹಾಕಿ, ಯಾವ್ದು ಕರ ಹಾಕಿ, ಮ್ಯಾಚಿಂಗು ಚೆನ್ನಾಗಿರುತ್ತೆ.
38 size sir shirt ಇದು.
ಇದೆಲ್ಲ ಸೈಜ್ ಸ್ಟಾರ್ಟಿಂಗ್ ಇದೆ, 38 ಇಂದ ಹಿಡ್ದು 42 ವರೆಗೂ ಇದು ಸಿಗುತ್ತೆ.
ಓಕೆ, ಸಿಗುತ್ತೆ. Right sir, ಇದು ಯಾವಾಗಲೂ ಸಿಗುವಂತ ಐಟಮ್ ಇದು.
Yes sir, yes sir, any time 365 days ಸಿಗುತ್ತೆ ನಿಮಗೆ.
okay, ಸಿಗುತ್ತೆ ಇವತ್ತು. ಇದು ನಿಮ್ಗೆ ಇವತ್ತು ನಡೀತಾ ಇರೋದು 250 each shirt.
ಹೌದು sir, Yes sir.
But ಮೂರು ಶರ್ಟ್ ತಗೊಂಡ್ರೆ ನಿಮಗೆ 750 ತಗೋತಾ.
ಮೂರು ಶರ್ಟ್ ತೊಗೊಂಡ್ರೆ 750 ಬೀಳುತ್ತೆ.
Okay, right sir, right sir. ನೋಡಿ, ಬ್ಲಾಕ್ ಬಟನ್ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ ಬಟನ್. ಆಮೇಲೆ ಇನ್ನೊಂದು ಹೇಳ್ಬೇಕು ಅಂದ್ರೆ ಇದು ವಾಶ್ ಆದ್ಮೇಲೆ ಇನ್ನೂ ಸಾಫ್ಟ್ ಬರುತ್ತೆ ಇದು.
ಹೌದು ಸರ್,
ಮನೆ ವಾಶ್ ಆಗುತ್ತೆ ಇದು, ತುಂಬಾ ಚೆನ್ನಾಗಿದೆ ಇದು. ರೈಟ್ ಸರ್, ನೋಡಿ ಇಷ್ಟು ಆಫರ್ ಶರ್ಟ್ಸ್ಗಳಿದೆ. ಇನ್ನು ಒಳಗಡೆ ಸ್ಟಾಕ್ ಅಲ್ಲಿ ತುಂಬಾ ಇಟ್ಕೊಂಡಿದ್ದಾರೆ.
ಇಲ್ಲಿಂದ ಹಿಡಿದು ಇಲ್ಲಿ
ಈ 750ಗೆ ಮೂರು ಶರ್ಟ್ ಹೇಳಿದ್ರಲ್ಲ ಇದು, ಆ ಶರ್ಟ್ಸ್ ಇದು. ಇದು ಮೂರು ಶರ್ಟ್ 750 ಹೇಳ್ತಾ ಇದ್ದಾರೆ. ಪ್ಲಸ್ ನಿಮ್ಗೆ ಏನ್ ಮಾಡೋದು ವೆರೈಟಿ ಸಿಗುತ್ತೆ ನಿಮ್ಗೆ, ಇದು ಸೈಜಸ್ ಸಿಗುತ್ತೆ ಅಂತ ಹೇಳಿದ್ದಾರೆ.
ಸೈಜಸ್ಸು ಸಿಗುತ್ತೆ ಸರ್. ಎಮ್ ಇಂದ ಹಿಡಿದು XXL ವರೆಗೂ ಇದೆ.
ರೈಟ್ ಸರ್. ಸರ್ ಏನ್ ಸರ್ ತುಂಬಾ ಚೆನ್ನಾಗಿದೆ ಶರ್ಟ್ಸ್ಗಳೆಲ್ಲ.
ಎಸ್ ಸರ್, ಇದೆಲ್ಲ ಬಂದು ಸೈಜಸ್ ಸಿಗುತ್ತೆ ನಿಮಗೆ. M L XL XXL ವರೆಗೂ ಇದೆ.
ಹಾಂ,
350ಯಿಂದ ಹಿಡಿದು 500ವರೆಗೂ ಸಿಗುತ್ತೆ.
ಓಕೆ.
ಪ್ರಿಂಟೆಡ್ ಇದೆ, ಪ್ಲೇನ್ ಇದೆ, ಚೆಕ್ಸ್ ಇದೆ. ಇದು ನೋಡಿ, ಇದೆಲ್ಲ ಪ್ರಿಂಟೆಡು.
ಹ್ಮ್
ಆಮೇಲೆ ಇದು ಬಂದು ಚೆಕ್ ಶರ್ಟ್ಸ್, ಆಫೀಸ್ ವೇರ್ಗೆ ಬೆಸ್ಟು.
ಹ್ಮ್ ಹ್ಮ್
ಆಮೇಲೆ ಇದು ಬಂದು ಪ್ಲೇನ್ ಶರ್ಟ್ಸು.
ಹ್ಮ್
ಆಮೇಲೆ ಈ ಥರ ಪಾರ್ಟಿ ವೇರ್ ಶರ್ಟ್ಸ್ ಬೇಕಂದ್ರೂ ಪಾರ್ಟಿ ವೇರ್ ಶರ್ಟ್ಸ್ ಸಿಗುತ್ತೆ
ಓಕೆ ಸರ್, ಇದೆಲ್ಲ ಪ್ರೈಸ್ ಏನು ಸರ್ ಇದು?
ಸರ್. ಇದೆಲ್ಲ ಪ್ರೈಸ್ ಬಂದು 350ಯಿಂದ ಹಿಡಿದು 550ವರೆಗೂ ಸಿಗುತ್ತೆ ನಿಮಗೆ.
550 ಸಿಗುತ್ತೆ ಸರ್.
ಎಸ್ ಸರ್, ಸೈಜಸ್ಸು ಇದೆ, M L XL XXL 3XL 4XL, all sizes available sir.
ಇದೆಲ್ಲ ಸೈಜು ಸಿಗುತ್ತೆ ನಮಗೆ. Okay okay sir, ಇದೆಲ್ಲ ಬಂದ್ಬಿಟ್ಟು ಕಾಟನ್ ಅಲ್ಲ?
ಹಾಂ ಸರ್, ಪ್ಯೂರ್ ಕಾಟನ್, ಪ್ಯೂರ್ ಕಾಟನ್ ಸಿಗುತ್ತೆ.
ಕಾಟನ್ ಇದೆ ನಮಗೆ. ವಾಷಿಂಗಲ್ಲಿ ನಮಗೆ ಸ್ವಲ್ಪ
ಹಾಂ, ವಾಷಿಂಗಲ್ಲಿ ಏನು ತೊಂದರೆ ಆಗಲ್ಲ ನಿಮಗೆ, ಆರಾಮಾಗಿ ವಾಶ್ ಮಾಡಿ, ಏನು ತೊಂದರೆ ಇಲ್ಲ, ಏನು ಶ್ರಿಂಕೇಜ್ ಪ್ರಾಬ್ಲಮ್ ಏನೂ ಇಲ್ಲ.
ತೊಂದರೆ ಆಗಲ್ಲ, ಪ್ಲಸ್ ಸ್ವಲ್ಪ ಸಾಫ್ಟ್ ಆಗುತ್ತೆ ಬಟ್ಟೆ. ಇದೆಲ್ಲ ಸ್ಟಾರ್ಚ್ ಇದೆ. ಓಕೆ ಓಕೆ,
ಕ್ವಾಲಿಟಿನೂ the best ಕೊಡ್ತೀನಿ. ಆಮೇಲೆ ನೋಡಿ, ಈ ಥರ ಪಾರ್ಟಿ ವೇರ್ ಶರ್ಟ್ಸ್ ಬೇಕಂದರೆ ಈ ಥರನೂ ಸಿಗುತ್ತೆ.
ವಾವ್, ನೋಡಿ ಇದು ಸಖತ್ತಾಗಿದೆ ಶರ್ಟ್ ಇದು, ಪಾರ್ಟಿ ವೇರ್ ಶರ್ಟ್ಸ್ ಅಂತ ಇದು. ಸರ್ ಇದೆಲ್ಲ ಬಂದ್ಬಿಟ್ಟು ಕಾಟನ್ ಅಲ್ಲ, ಇದು ಕಾಟನ್ ಅಲ್ಲ.
ಕಾಟನ್ ಇದೆ, ಸ್ಯಾಟಿನ್ ಸಿಗುತ್ತೆ.
ಓಕೆ
ಇದು ನೋಡಿ, ಬ್ರ್ಯಾಂಡೆಡ್ ಶರ್ಟ್ಸು ಸಿಗುತ್ತೆ.
Okay okay.
Yes sir, ಇದು ಬಂದು ಪ್ರೀಮಿಯಂ ಕ್ವಾಲಿಟಿ ಶರ್ಟ್ಸು, ಬ್ರ್ಯಾಂಡೆಡ್ ಶರ್ಟ್ಸ್ ಸಿಗುತ್ತೆ ನಿಮಗೆ.
ಹ್ಞೂ, ಇದೆಲ್ಲ ಏನು ಸರ್ ಪ್ರೈಸ್ ಇದು?
ಇದು 550 ಬೀಳುತ್ತೆ. ಎಸ್ ಸರ್.
550 ಇದೆ. ಅಂದ್ರೆ ಇದೆಲ್ಲ ನೀವು ಡೈರೆಕ್ಟ್ ಪ್ರೈಸ್ ಹೇಳ್ತಾ ಇದ್ದೀರಲ್ಲ?
ಹಾಂ ಸರ್, ಡೈರೆಕ್ಟ್ ಪ್ರೈಸ್ ಹೇಳ್ತಿದ್ದೀನಿ.
ಓಕೆ, ಡೈರೆಕ್ಟ್ ಪ್ರೈಸ್ ಹೇಳಿ ಸರ್. ಇದೆಲ್ಲ ನೀವು ಕಾಟನ್ ಪ್ಯಾಂಟ್ ಮೇಲೆ ಹಾಕೋಬೋದು, ನೀವು ಜೀನ್ಸ್ ಪ್ಯಾಂಟ್ ಮೇಲೆ ಹಾಕೋಬೋದು.
ಕಾಟನ್ ಪ್ಯಾಂಟು, ಫಾರ್ಮಲ್ ಪ್ಯಾಂಟ್ಸಿಗೆ ಎಲ್ಲದಕ್ಕೂ ಹಾಕಿ ಚೆನ್ನಾಗಿ ಕಾಣುತ್ತೆ.
ಇವೆಲ್ಲ ಪಾರ್ಟಿ ವೇರ್ ಶರ್ಟ್ಸ್ ಅಂತ ಹೇಳ್ತಾ ಇದ್ದೀರಾ.
ಈಗೆಲ್ಲ ಪಾರ್ಟಿ ವೇರ್ ಶರ್ಟ್ಸ್ ಇದೆಲ್ಲ.
Okay okay,
ಇಲ್ಲಿ ನೋಡಿ ಸರ್, ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಸಿಗುತ್ತೆ ನಿಮಗೆ.
ರೈಟ್.
ಏನು ಸರ್, ತುಂಬ ಡಿಫ್ರೆಂಟ್ ಆಗಿದೆ ಅಲ್ಲ ಸರ್ ಈ ಶರ್ಟ್?
ಇದು ನೋಡಿ ಸರ್, ಇದು ಬಂದು party wear shirts, premium quality.
ಹಾಂ ಓಕೆ. ಹಾಂ
ಇದೆಲ್ಲ ನಿಮಗೆ ವಾಶ್ಗೂ ಏನು ತೊಂದರೆ ಆಗಲ್ಲ, ಹೋಗೋದಿಲ್ಲ.
ಹಾಂ ಹಾಂ
ಇದೆಲ್ಲ ವಾಶ್ ಎಷ್ಟೇ ವಾಶ್ ಮಾಡಿ ಬೇಕಾದ್ರೆ ಎಷ್ಟೇ ಉಜ್ಜಿ ಏನು ಹೋಗಲ್ಲ.
ಹ್ಞೂ
ಇದು ಹೆಂಗಿರುತ್ತೆ ಹಂಗೆ ಇರುತ್ತೆ.
okay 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 sir, black colour ಇದೆಯಲ್ಲ?
ಎಸ್ ಸರ್, ವೈಟು ಬ್ಲ್ಯಾಕ್ ಸಿಗುತ್ತೆ ಇದರಲ್ಲಿ.
ಹಾಂ ಹ್ಞೂ ಹ್ಞೂ
ಆಮೇಲೆ ಇದು ಬಂದು ಸ್ಟೋನ್ ವರ್ಕು, ನೀವು ಎಷ್ಟೇ ಇದು ಮಾಡಿ ಏನೂ ಆಗಲ್ಲ ನೋಡಿ.
ಹ್ಞೂ
ಫುಲ್ ಕ್ವಾಲಿಟಿ the best ಸಿಗುತ್ತೆ.
ಹಾಂ ಹಾಂ Lycra shirt, Stretch ಇದೆ ಬಟ್ಟೆ ಇದು.
Lycra shirts, party wear shirts the best. Stretch ಇದೆ, M L XL XXL ವರೆಗೂ ಸಿಗುತ್ತೆ ಇದರಲ್ಲಿ.
ಸೊ ಇದ್ರಲ್ಲಿ ಕಲರ್ ಉಂಟಾ?
ಕಲರ್ ಇದೆ, ಕಲರ್ ವೈಟ್ and black ಸಿಗುತ್ತೆ.
ಕಲರ್ ಇದೆ. ಓಕೆ ಓಕೆ.
ಪಾರ್ಟಿ ವೇರ್ ಎಲ್ಲ ಶರ್ಟ್ಸ್.
ಇದೆಲ್ಲ ಪಾರ್ಟಿ ವೇರ್ ಶರ್ಟ್ಸೇ ಇದು, party wear shirt.
ಹೌದು sir, stone Work.
Okay okay. ಆ ಬ್ಲೇಸರ್ ಒಳಗಡೆ ಬೇಕಾದ್ರೆ ಹಾಕೋಬೋದು ನಾವು, ತುಂಬ ಚೆನ್ನಾಗಿರುತ್ತೆ ಅದು.
ಹಾಂ, ಬ್ಲೇಸರ್ ಒಳಗಡೆ ಹಾಕೋಬೋದು, ಎಲ್ಲಾರು ಫಂಕ್ಷನ್ ಹೋದಾಗಲೂ ಹಾಕೋಬೋದು.
ಓಕೆ ಓಕೆ ಓಕೆ. ಬರೀ ಶರ್ಟ್ ಹಾಕೊಂಡ್ರೆ ತುಂಬ ಚೆನ್ನಾಗಿದೆ ಇದು.
ಎಸ್ ಸರ್, ಆಮೇಲೆ ಇನ್ನು ಎಷ್ಟೇ ಇದು ಮಾಡಿ ಏನೂ ಆಗಲ್ಲ, ಹೆಂಗಿರುತ್ತೆ ಹಂಗೆ ಇರುತ್ತೆ, ಏನು ತೊಂದರೆ ಆಗಲ್ಲ.
ಹ್ಞೂ ರಬ್ ಮಾಡಿದ್ರೆ ಏನಾಗಲ್ಲ.
ಇದು ಕ್ವಾಲಿಟಿನೂ the best, ನಿಮ್ಗೆ ಒಂಚೂರು ಶ್ರಿಂಕ್ ಆಗಲ್ಲ ಈ ಶರ್ಟ್ಸ್ ಬಂದು
ಓಕೆ ಓಕೆ. ಹ್ಞೂ ಓಕೆ,
ಈ ಥರ.
ರೈಟ್. ಸೊ ಇದೇನು ಪ್ರೈಸ್ ಹೇಳಿದ್ ನೀವು?
ಸರ್ ಇದು ಬಂದು 550ಯಿಂದ ಇದೆ ಸ್ಟಾರ್ಟಿಂಗ್, 550.
550 ಇದೆ ಶರ್ಟ್. ಓಕೆ, ಇದ್ರಲ್ಲಿ ಕಲರ್ ಸಿಗುತ್ತೆ ಹೇಳಿದ್ರೆ?
ಕಲರ್ಸು ಸಿಗುತ್ತೆ ಸರ್, ವೈಟು ಬ್ಲ್ಯಾಕು ಎಲ್ಲ ಕಲರ್ಸ್ ಸಿಗುತ್ತೆ, ಸೈಜಸ್ಸು ಸಿಗುತ್ತೆ, M L XL XXL.
ಸೈಜು ಸಿಗುತ್ತೆ. Okay, cut start. Sir, ಇದೆಲ್ಲ ಜೀನ್ಸ್ ಪ್ಯಾಂಟ್ ಅಂತ ತೋರಿಸ್ತಾ ಇದ್ದೀರಾ ಇದು?
Yes sir.
Sir, price ಏನು ಸ್ಟಾರ್ಟ್ ಜೀನ್ಸಲ್ಲಿ?
Sir ಇದು ಬಂದು ಜೀನ್ಸು 600 ರುಪೀಸ್, ಕಲರ್ ಚಾಟ್ಸು ಸಿಗುತ್ತೆ.
ಓಕೆ. ಹಾಂ, ಬರೀ 600 ರೂಪಾಯಿ ಜೀನ್ಸ್ ಕೊಡ್ತಾ ಇದ್ದೀರಾ?
ಇದು ಬಂದು ಹೌದು ಸರ್, 28ಇಂದ ಹಿಡ್ದು 44ವರೆಗೂ ಸಿಗುತ್ತೆ ಸರ್.
ಹಾಂ, 44.
ಎಸ್ ಸರ್, 44ವರೆಗೂ ಇದೆ ನಮ್ಮ ಹತ್ರ.
ಓಹೋ, Okay okay.
ಇದು ನೋಡ್ಕೊಳ್ಳಿ ಕಲರ್ ರೇಂಜು.
ಅಂಗಡಿ ನಿಮ್ದು ಏನಾಯ್ತು ಅಂದರೆ ಒಳಗಡೆ ಆಗಿರೋದ್ರಿಂದ ನಿಮಗೆ ಕಸ್ಟಮರು ಈ ಸೈಜಸ್ ಇಲ್ಲ ಅನ್ಕೊಂಡ್ಬಿಟ್ಟಿರ್ತಾರೆ.
ಎಸ್ ಸರ್, ಸೈಜಸ್ ಇಲ್ಲ ಅನ್ಕೊಂತಾರೆ.
ಹಾಂ, ಈಗ ನೋಡಿ ನಮ್ಮ ವಿಡಿಯೋಯಿಂದ ನೋಡಿಕೊಂಡು 40 ಸೈಜ್, 44 44ವರೆಗೂ ಸೈಜ್ ಇದೆ ಅಂತ ಹೇಳ್ತೈತೆ.
44ವರೆಗೂ ಇದೆ sir.
ಕಾಟನ್ ಪ್ಯಾಂಟ್ ಸಿಗುತ್ತೆ, track pant ಸಿಗುತ್ತೆ, ಆಮೇಲೆ ಇದು ಎಲ್ಲ ನಿಮಗೆ ದೊಡ್ಡ ಸೈಜ್ ಪ್ಯಾಂಟಿಗೂ ಸಿಗ್ತದೆ ಅಂತ ಹೇಳ್ತಾ ಇದ್ರು.
Yes sir, track pant ಸಿಗುತ್ತೆ, ಎಲ್ಲ ಇದೆ, ಜೀನ್ಸ್ ಇದೆ, ಬ್ಯಾಗಿ ಇದೆ, ಫಾರ್ಮಲ್ ಪ್ಯಾಂಟ್ಸ್ ಇದೆ, ಎಲ್ಲ ಬಿಗ್ ಸೈಜ್ವರೆಗೂ ನಮ್ಮ ಹತ್ರ ಅವೈಲೇಬಲ್ ಇದೆ.
Right right sir. Sir, ಇದರಲ್ಲಿ ನಿಮಗೆ ನೋಡಿ ಇದೆಲ್ಲ ನೋಡಿ ಎಷ್ಟು ತುಂಬಾ ಚೆನ್ನಾಗಿದೆ ಕಲರ್ಸ್ಗಳೆಲ್ಲ. ಇದು ಮಾತ್ರ ಒಂದೊಂದು ನೋಡಿ, ಒಂದೊಂದು ಕಲರ್ ನೋಡ್ತಾ ಇದ್ರೆ ನಿಮಗೆ ನೋಡಿ ಇದು.
Yes sir.
ಸರ್, ಇದೆಲ್ಲ 600 ರೂಪಾಯಿ ಹೇಳಿದ್ದು, ಬರೀ 600 ರುಪೀಸ್ ನಿಮಗೆ ತುಂಬಾ ಚೆನ್ನಾಗಿದೆ ಜೀನ್ಸ್ ಪ್ಯಾಂಟ್ ಸಿಗ್ತದೆ.
Yes sir, 600 rupees. ನಿಮಗೆ ಯಾವ ಕಲರ್ ಬೇಕು ಆ ಕಲರ್ ಸಿಗುತ್ತೆ,
ನೋಡಿ ಸೈಜಸ್ ಸಿಗುತ್ತೆ ಇದು.
ಸೈಜಸ್ಸು ಸಿಗುತ್ತೆ.
ನೋಡಿ, ಇದು ರೌಂಡ್ ಪಾಕೆಟ್ ಇದೆ, ಇದು ಕ್ರಾಸ್ ಪಾಕೆಟ್ ಇದೆ ವಿತ್ ಕಾಯಿನ್ ಪಾಕೆಟ್.
28ಇಂದ ಹಿಡ್ದು 44
ನೋಡಿ, ಇದು ಕ್ರಾಸ್ ಪಾಕೆಟ್, ಆಮೇಲೆ ಬ್ಯಾಕ್ ಅಲ್ಲೂ ಅಷ್ಟೇ ಡಿಫ್ರೆಂಟ್ ಆಗಿದೆ.
ಬ್ಯಾಕ್ ಪಾಕೆಟ್ ಬರುತ್ತೆ.
ಓಕೆ ಸರ್. ಸರ್, ಇದಲ್ಲದೆ ಏನಾರ ಜೀನ್ಸ್?
ಎಸ್ ಸರ್, ಇನ್ನೊಂದಿದೆ ತೋರಿಸ್ತೀನಿ
Okay
sir. Yes sir, ಇದು ಬಂದು premium quality range.
okay, premium quality, right sir.
ಇದು ಬಂದು 900 ರುಪೀಸ್ ಆಗುತ್ತೆ.
900 rupees ಆಗುತ್ತೆ. Okay, right sir.
Colours ಸಿಗುತ್ತೆ ನಿಮಗೆ,
ಸರ್, ಹಿಂದೆ ತೋರಿ ಸರ್ ಇದು. ಓಕೆ ಓಕೆ.
ಹಿಂದ್ಗಡೆ ನೋಡ್ಕೊಳ್ಳಿ.
ಹಾಂ ಹಾಂ, ಚೆನ್ನಾಗಿದೆಯಲ್ಲ ಸರ್ ಇದು ಪ್ಯಾಂಟ್ ಇದು?
ಆಮೇಲೆ Yes sir,
okay okay, ತುಂಬ ಚೆನ್ನಾಗಿದೆ ಪ್ಯಾಂಟ್ ಇದು. ಸೊ ಇದೆಲ್ಲ 900 ರುಪೀಸ್, 900 ರೂಪಾಯಿ.
ಎಸ್ ಸರ್, 900 ರೂಪಾಯಿ ಇದೆ.
ಓಕೆ, ಫಿಕ್ಸೆಡ್ ರೇಟ್ ಇದು.
1500 MRP ಇದೆ, 900 ರುಪೀಸ್ ಹಾಕ್ಕೊಡ್ತೀನಿ.
ಹ್ಞೂ ಓಕೆ,
ಇದರಲ್ಲೂ ಅಷ್ಟೇ 28ಇಂದ ಹಿಡಿದು 44ವರೆಗೂ ಸಿಗುತ್ತೆ ಸರ್. ಎಸ್ ಸರ್, ನೋಡ್ಕೊಳ್ಳಿ ಕಲರ್ಸು,
44 ಸಿಗುತ್ತೆ. Right sir. ಹಾಂ ನೋಡಿ, ಇದು ಸ್ಕ್ರಾಚ್ ಅಂತೀರಾ ಇದಕ್ಕೆ, ಏನಂತೀರಾ?
ಸ್ಕ್ರ್ಯಾಚ್ ಪ್ಯಾಂಟು
ಇದೆಲ್ಲ ಏನು ಸ್ಕ್ರಾಚ್ ಅಂತೀರಾ, ಏನಂತೀರ?
Yes sir, torn pant.
Tone pant ಅಂತ ಹೇಳ್ತೀರಾ. ರೈಟ್ ಸರ್. ಇದು ಅಷ್ಟೇ ನೋಡಿ, ಇದು ತುಂಬಾ ಚೆನ್ನಾಗಿದೆ ಬಟ್ಟೆ.
Yes sir, ಇದು ಅಷ್ಟೇ. ಆಮೇಲೆ ನಿಮಗೆ ಕಲರ್ ಚಾರ್ಟ್ಸು ಸಿಗುತ್ತೆ. ಯಾವ ಕಲರ್ ಬೇಕು ಆ ಕಲರ್ಸ್ ಎಲ್ಲ ಸಿಗುತ್ತೆ.
ಸರ್, ಬ್ಯಾಕ್ ತೋರಿಸಿ ಸರ್. ಫ್ರಂಟ್ ತೋರಿಸಿ, ಹಂಗೆ ಬ್ಯಾಕ್ ತೋರಿಸಿ ಸರ್.
ಫ್ರಂಟು, ಆಮೇಲೆ ಇದು ಬ್ಯಾಕ್.
ಹಾಂ, ರೈಟ್ ಸರ್. ಇದೆಲ್ಲ 900 ರೂಪಾಯಿ ಅಲ್ಲ ಸರ್ ಇದು?
ಸರ್, 900 ರೂಪಾಯಿ.
ಫಿಕ್ಸೆಡ್ ರೇಟ್ ಹೇಳ್ತಿದ್ದೀರಾ ಇದನ್ನ?
Yes sir. Colours ತುಂಬಾ ಇದೆ ಸರ್.
ಇದು ನೋಡಿ, ಶೇಡೆಡ್ ಪ್ಯಾಂಟ್ ತುಂಬಾ ಚೆನ್ನಾಗಿದೆ.
ನೀವು ನೋಡಿದಷ್ಟು ಕಮ್ಮಿ ಪ್ಯಾಂಟ್ ಅಲ್ಲಿ ಬೇಜಾನ್ ವೆರೈಟಿ ಇದೆ ಸರ್.
ಸರ್, ಬ್ಯಾಕ್ ತೋರಿಸಿ ಸರ್ ಇದು.
Yes sir.
ಹೇಳಿ ಸರ್. ಓಕೆ ಓಕೆ ತುಂಬ ಚೆನ್ನಾಗಿದೆಯಲ್ಲ ಸರ್ ಇದು?
Yes sir.
Right, ಇದಂತೂ ಪ್ರೀ ವಾಶ್ ಆಗ್ಬಿಟ್ಟಿದೆ ಇದು.
ಇದೆಲ್ಲ ಬಂದು ವಾಶ್ ಆಗ್ಬಿಟ್ಟೆ ಬರುತ್ತೆ. ನಿಮ್ಗೆ ಕಲರ್ ಪ್ರಾಬ್ಲಮ್ ಆಗಲ್ಲ, ಶ್ರಿಂಕೇಜ್ ಪ್ರಾಬ್ಲಮ್ ಆಗಲ್ಲ. ಮತ್ತೆ ಇನ್ನೊಂದು ಇದು ನೋಡಿ, ಫುಲ್ ಸ್ಟ್ರೆಚ್ ಬರುತ್ತೆ ಪ್ಯಾಂಟು.
100% ಪ್ರೀ ವಾಶ್ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದೀರಾ ನೀವು.
ವಾಶ್ ಆಗ್ಬಿಟ್ಟೆ ಬರುತ್ತೆ ಐಟಮ್.
ಓಕೆ ಓಕೆ ನಮ್ಗೆ ಅವಾಗೇನು ನಮಗೆ ತೊಂದರೆ
ತೊಂದರೆ ಆಗಲ್ಲ ಸರ್. ನೀವು ಆರಾಮಾಗಿ ಎಷ್ಟೇ ವಾಶ್ ಮಾಡಿ, ಏನ್ ತೊಂದರೆ ಇಲ್ಲ.
Okay okay right. Sir, ಇದು ಅಷ್ಟೇ ಯಾವಾಗಲೂ ಸಿಗುತ್ತಲ್ಲ ಸರ್ ಇದು?
ಎಸ್ ಸರ್, ಎನಿ ಟೈಮ್ ಸಿಗುತ್ತೆ.
Okay, right sir. First T shirt ತೋರಿಸಿದ್ರಿ.
sir. Yes sir.
ಆಮೇಲೆ ಶರ್ಟ್.
ಟಿ ಶರ್ಟ್ ಬಂದ್ವಿ, ಆಮೇಲೆ ಕಾಲರ್ ಟಿ ಶರ್ಟ್ ಬಂದ್ವಿ. ಆಮೇಲೆ ನೈಟ್ ಪ್ಯಾಂಟ್ಸ್ ತೋರಿಸಿದೆ, ಟ್ರ್ಯಾಕ್ ಪ್ಯಾಂಟ್ಸ್ ಆಯ್ತು.
ಸರ್, ಇದೆಲ್ಲ ನೋಡಿ, ಇಷ್ಟು ಕಲೆಕ್ಷನ್ ಇಟ್ಟಿದ್ದಾರೆ ಇವರು. ಎಲ್ಲ ತೋರ್ಸಕ್ಕಾಗಲ್ಲ. ನೀವು ಸ್ಟೋರಿಗೆ ಬಂತು ಅಂದ್ರೆ ನೀವು ಹಾಕೊಂಡು ನೋಡಿ ತಗೊಳ್ಳಿ ನೀವು. ತುಂಬಾ ಚೆನ್ನಾಗಿರೋ ಪ್ರಿಂಟೆಡ್ ಶರ್ಟ್ ಇದೆ, ಪ್ಲೈನ್ ಶರ್ಟ್ ಇರ್ಬೋದು, ಕಾಟನ್ ಶರ್ಟ್ಸ್ ಇದೆ.
ಕಾಟನ್ ಶರ್ಟ್ಸ್ ಇದೆ, ಸ್ಯಾಟಿನ್ ಶರ್ಟ್ ಇದೆ, ಪಾರ್ಟಿ ವೇರ್ ಶರ್ಟ್ಸ್ ಇದೆ. ಎಲ್ಲ ರೇಂಜ್.
ಸರ್, ಏನ್ ಸರ್, ಪರ್ಫ್ಯೂಮ್ ಇಟ್ಟಿದ್ದೀರಾ?
ಎಸ್ ಸರ್, ಪರ್ಫ್ಯೂಮ್ಸ್ ಇದೆ.
ಓಕೆ, ಪರ್ಫ್ಯೂಮ್ ನಮ್ಗೆ ಒಂದು ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ರೆ.
Yes sir.
5,000 ರೂಪಾಯಿ ಪರ್ಚೇಸ್ ಮಾಡಿದ್ರೆ ಓಕೆ.
5,000 ಪರ್ಚೇಸ್ ಮಾಡಿದ್ರೆ ಒಂದು ಫ್ರೀ ಕೊಡ್ತೀವಿ. ನಿಮ್ಗೆ ಯಾವ ಬ್ರ್ಯಾಂಡ್ ಬೇಕು ಆ ಬ್ರ್ಯಾಂಡ್ ತಗೋಬಹುದು. ಬ್ರ್ಯಾಂಡ್ಸ್ ಅಲ್ಲಿ ತುಂಬಾ ಇದೆ. ಇಲ್ಲಿ ನೋಡ್ಕೊಳ್ಳಿ ಸರ್, ನೋಡ್ಬೋದು ಆರಾಮಾಗಿ. ಯಾವ್ದು ಬೇಕಾದ್ರೆ ಸಿಗುತ್ತೆ. CK, cobra.
ಈಗ ನಮ್ಗೆ ಏನು ಅಕಸ್ಮಾತ್ 2,000 ಪರ್ಚೇಸ್ ಆಗಿ 5,000 ರೂಪಾಯಿ ಪರ್ಚೇಸ್ ಮಾಡಕ್ಕಾಗಿಲ್ಲ ಅಂದ್ರೆ ನಮ್ಗೆ 100ರಿಂದ 150 ರೂಪಾಯಿ ನಿಮ್ಗೆ ಹೌದಾ?
ತಗೋಬಹುದು.
100 ರೂಪಾಯಿಗೆ ನೀವು ಕೊಡ್ತಿದ್ದೀರಾ?
ಕೊಡ್ತಿದೀವಿ.
100, 120 ಇರೋದನ್ನ
120 ಇರೋದನ್ನ 100 ರೂಪಾಯಿ ಕೊಡ್ತೀವಿ.
ಓಕೆ, 100 ರೂಪಾಯಿ ಕೊಟ್ಬಿಡ್ತೀರಾ. ರೈಟ್ ಸರ್. ಅದೇ ನಿಮ್ಗೆ ಒಳ್ಳೆ ಬ್ರ್ಯಾಂಡ್ ಇರೋದೇನೆ. ಓಕೆ ಓಕೆ ಎಲ್ಲ ತರದ್ದು ಇಟ್ಕೊಂಡಿದ್ದೀರಾ ನೀವು. ಓಕೆ ಸರ್. ಸರ್, ಇದು ಯಾವಾಗ ಸಿಗುತ್ತೆ?
ಸಿಗುತ್ತೆ ಸರ್, 365 ಡೇಸು ಸಿಗುತ್ತೆ ಇದು.
Okay sir.